ಈಗ ಇಟ್ಕೊಳೋದೇನು ಕಷ್ಟ ಇಲ್ಲ, ಕೊಡೋ ಇಟ್ಕೊಂತೀನಿ.
ಹೆಮ್ಮನಕೆರೆ ಮತ್ತು ಹೆಬ್ಬಾಳ ಗ್ರಾಮದ ಐವತ್ತೈದು ಎಕರೆ ಜಮೀನನ್ನ ಹಿಂದೆ ಎರಡು ಸಾವಿರದ ಎರಡು ಸಾವಿರದಲ್ಲಿ ಜೂನ್ ಎರಡು ಸಾವಿರದಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಲ್ಲಿ ಇಲ್ಲೊಂದು ಮಲ್ಟಿ ಮೋಡ್ ಬೇರೆ ಬೇರೆ ರೀತಿಯ ಕಲ್ಚರಲ್ ಆಕ್ಟಿವಿಟೀಸ್ ಬರಬೇಕು, ಹೋಟೆಲ್ಗಳು ಬರಬೇಕು ಅಂತ ಹೇಳಿ ಯೋಚನೆ ಮಾಡಿ ಜಮೀನು ಅಕ್ವಿಷನ್ ಅನ್ನ ಮಾಡಲಾಗಿತ್ತು. ಎರಡೂ ಗ್ರಾಮದ ರೈತರು ಅವತ್ತು ಜಮೀನನ್ನು ಕೊಟ್ಟಿದ್ರು, ಈ ಊರಲ್ಲಿ ಯಾವುದೋ ಒಂದು ಒಳ್ಳೆಯ ಕೆಲಸ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ. ಎರಡು ಸಾವಿರದ ನಾಲ್ಕರಲ್ಲಿ ಫೈನಲ್ ನೋಟಿಫಿಕೇಶನ್ ಆಯಿತು. ಇವತ್ತಿನ ತನಕ ಈ ಜಮೀನು ಹೀಗೆ ಖಾಲಿ ಬಿದ್ದಿದೆ ಮತ್ತು ಇಲ್ಲಿ ಕಸ ತುಂಬ್ತಾ ಇದೆ. ನಂಬರ್ ಒನ್, ರೈತರಿಗೆ ಕಾಂಪನ್ಸೇಷನ್ ಕೊಟ್ಟಿಲ್ಲ. ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂಗೆ ಅಥವಾ ಇವತ್ತು ತಗೊಂಡ್ರೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂಗೆ ನಮ್ಮ ರೈತರಿಗೆ ಕಾಂಪನ್ಸೇಷನ್ ಕೊಡಬೇಕು, ಪರಿಹಾರ ಕೊಡಬೇಕು, ಅದು ಮಾಡಿಲ್ಲ. ಎರಡನೇದು, ಕೆ ಡಿ ಬಿ ಅವತ್ತು ಲ್ಯಾಂಡ್ ಅನ್ನ ಲೇಕ್ಯೂ ಟೂರಿಸಂ ಸಲುವಾಗಿ ಅಕ್ವಿಷನ್ ಮಾಡಿತ್ತು. ಇದರ ಓನರ್ ಇವತ್ತಿಗೂ ಕೆ ಡಿ ಬಿ ಇದೆ. ಕೆ ಡಿ ಬಿ ಅಕ್ವಿಷನ್ ಮಾಡಿದ್ದು ಲೇಕ್ವ್ಯೂ ಸಲುವಾಗಿ, ಲೇಕ್ವ್ಯೂಗೆ ಇನ್ನೂ ಜಮೀನು ಶಿಫ್ಟ್ ಆಗಿಲ್ಲ. ಅಂದ್ರೆ ಕೆ ಡಿ ಬಿ ಈ ಜಮೀನನ್ನ ಯಾಕೆ ಈ ತರ ಇಟ್ಕೊಂಡಿದೆ? ಇದರ ಉದ್ದೇಶ ಏನು? ಮಧ್ಯದಲ್ಲಿ ಹಲವಾರು ಜನ ಕೋರ್ಟಿಗೆ ಹೋದ್ರು, ಬಿ ಡಿ ಎಗೆ ಅಕ್ವಿಷನ್ ಆಯ್ತು, ಬಿ ಡಿ ಎದ ಕೇಸ್ ಕ್ವಾಶ್ ಆಯ್ತು ಕೋರ್ಟಲ್ಲಿ. ಕೆ ಡಿ ಬಿ ಜೊತೆ ಈ ಜಮೀನು ಉಳ್ಕೊಂಡಿದೆ. ಇವತ್ತು ಫೈನಲ್ ಆಗಿ ನಲವತ್ತೆಂಟು ಎಕರೆ ಜಮೀನು, ಮಧ್ಯದಲ್ಲಿ ನಾಲ್ಕೂವರೆ ಎಕರೆ ಬೇರೆ ಕಂಪನಿಗೆ ಹೋಯ್ತು, ಲಕ್ಷ್ಮೀ ಟೂರಿಸಂ ಅನ್ನುವಂಥವರಿಗೆ ಹೋಯ್ತು, ಕೆಲವು ಭಾಗ Metro ಗೆ ಹೋಯ್ತು, ರಸ್ತೆಗೆ ಹೋಯ್ತು, ಎನ್ ಎಚ್ಗೆ ಹೋಯ್ತು. ಫೈನಲ್ ಆಗಿ ನಲವತ್ತೆಂಟು ಎಕರೆ ಏನು ಉಳ್ಕೊಂಡಿದೆ. ಈ ಜಮೀನಲ್ಲಿ multimodal transport hub ಅನ್ನ ಮಾಡಬೇಕು ಅನ್ನುವಂಥದ್ದು ಸಾರ್ವಜನಿಕರ ಬೇಡಿಕೆ. ಅದರ ಸಲುವಾಗಿ ಈ ಎಲ್ಲ ರೈತರು ಜಮೀನನ್ನ ಕೊಟ್ಟಿದ್ದಾರೆ. ಇಲ್ಲಿ Metro ಹೋಗ್ತಾ ಇದೆ, ಮೂರು ನಾಲ್ಕು ಕಡೆಗೆ ಕನೆಕ್ಷನ್ ಆಗ್ತಾ ಇದೆ. ಅಂದ್ರೆ ಅಷ್ಟೊಂದು ದೊಡ್ಡ ಪ್ರಮಾಣದ ಸ್ಟೇಷನ್ ಬೇಕು, ಹತ್ತೋದು ಇಳಿಯೋದು ಬೇಕು. ಎರಡನೇದು, ಇಲ್ಲಿ ಬಿ ಎಂ ಟಿ ಸಿಯ ಡಿಪೋ ಇದೆ, ಅದನ್ನು ಅಭಿವೃದ್ಧಿಪಡಿಸಬೇಕು. ಮೂರನೇದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಏರ್ಪೋರ್ಟಿಗೆ ಇದೇ ದಾರಿ, ಈ ದಾರಿಯ ಮೂಲಕನೇ ಏರ್ಪೋರ್ಟ್ಗೆ ಬೆಂಗಳೂರಿನ ಜನ ಹೋಗಬೇಕಾಗಿದೆ. ಒಂದು ಜಿ ಒಂದು ದಿನಕ್ಕೆ ಸುಮಾರು ಒಂದೂವರೆ ಲಕ್ಷ ವೆಹಿಕಲ್ಗಳು ಈ ಹೆಬ್ಬಾಳ ರಸ್ತೆಯಿಂದ ಓಡಾಡುತ್ತವೆ. ದಿನಕ್ಕೆ ನಾಲ್ಕರಿಂದ ಐದು ಸಾವಿರ ವಾಹನಗಳು ವಿಮಾನ ನಿಲ್ದಾಣಕ್ಕೆ ಓಡಾಡ್ತಿದ್ದಾವೆ. ನಮ್ಮ ಅಪೇಕ್ಷೆ ಇರುವಂಥದ್ದು, ಇಷ್ಟೊಂದು ದೊಡ್ಡ ಪ್ರಮಾಣದ ವೆಹಿಕಲ್ ಅನ್ನ ದೇವನಹಳ್ಳಿ ರಸ್ತೆಯಲ್ಲಿ ಬಿಟ್ಬಿಟ್ಟು ಇಲ್ಲೇ ಏರ್ಪೋರ್ಟ್ ಹೋಗುವವರಿಗೆ ಇಲ್ಲೇ ಏನಾದರೂ ಪರಿಹಾರ ಕೊಡಕ್ಕಾಗತ್ತಾ? ಇಲ್ಲೇ ಅವರು ಬೋರ್ಡಿಂಗ್ ಪಾಸ್ ತಗೊಳಕ್ಕಾಗತ್ತಾ? ಆ ರೀತಿಯ ವ್ಯವಸ್ಥೆಯನ್ನ ಇಮಿಗ್ರೇಷನ್ ಆಗ್ಬೋದು, ಬೋರ್ಡಿಂಗ್ ಪಾಸ್ ತಗೊಳ್ಳುವಂಥದ್ದು, ಅದನ್ನ ನಮ್ಮ ಏರ್ಪೋರ್ಟ್ ಅಥಾರಿಟಿ ಇಲ್ಲೇ ಅವರಿಗೊಂದು ಆಫೀಸನ್ನು ಮಾಡಿಕೊಟ್ರೆ ಇಲ್ಲೇ ಅರ್ಧ ಕೆಲಸ ಮುಗ್ದೋಗುತ್ತೆ. ಅಷ್ಟೊಂದು ದೊಡ್ಡ ಪ್ರಮಾಣದ ವಾಹನಗಳು ನಮ್ಮ ದೇವನಹಳ್ಳಿ ರಸ್ತೆಯಲ್ಲಿ ಹೋಗೋದು ನಿಂತೋಗುತ್ತೆ. ಒಂದು ಸಬರ್ಬನ್ಗೆ ಜಮೀನು ಬೇಕು, ಎರಡನೇದು ರಿಂಗ್ ಏನು ರೈಲ್ವೆ ಮಾಡೋಕ್ಕೆ ಹೊರಟಿದ್ದಾರೆ ಇವತ್ತು ಹೊಸದಾಗಿ ಸರ್ಕಾರ, ಅದಕ್ಕೆ ಜಮೀನು ಬೇಕು, ಅದರ ಸ್ಟೇಷನ್ಗೆ ಜಮೀನು ಬೇಕು, ಬಿ ಎಂ ಟಿ ಸಿಗೆ ಜಗ ಜಮೀನು ಬೇಕು, ಏರ್ಪೋರ್ಟ್ಗೆ ಹೋಗುವಂಥ ವ್ಯವಸ್ಥೆಗೆ ನಮಗೆ ಜಮೀನು ಬೇಕು. ನಾನು ಸರ್ಕಾರಕ್ಕೆ ಒಂದೇ ಕೇಳಕ್ಕೆ ಇಚ್ಛೆ ಪಡುವಂಥದ್ದು, ಮೇ ಒಂದನೇ ತಾರೀಕು ನಿಮ್ಮದೇ ಸರ್ಕಾರ ನಿರ್ಧಾರ ತಗೊಂತ, ಇಲ್ಲಿ ಫೋಟೋ ಇದೆ, ನಿಮ್ಮದೇ ಸರ್ಕಾರ ಒಂದು ತಿಂಗಳ ಹಿಂದೆ ನಿರ್ಧಾರ ತಗೊಂತು ಈ ನಲವತ್ತೈದು ಎಕರೆಯನ್ನ ನಾವು ಬಿ ಎಂ ಆರ್ ಸಿ ಎಲ್ಗೆ ಕೊಡ್ತೀವಿ, ಅಂದ್ರೆ ಮಲ್ಟಿ ಮೋಡು ಒಂದು ಟ್ರಾನ್ಸ್ಪೋರ್ಟ್ ಹಬ್ ಮಾಡ್ತೀವಿ. ಕೇವಲ ಒಂದೇ ತಿಂಗಳಲ್ಲಿ ಇದು ವ್ಯತ್ಯಾಸ ಆಯ್ತು. ಯಾಕೆ ವ್ಯತ್ಯಾಸ ಆಯ್ತು? ಯಾಕೆ ವ್ಯತ್ಯಾಸ ಆಯ್ತು? ಯಾವ ರಿಯಲ್ ಎಸ್ಟೇಟ್ ಅವರು ನಿಮ್ಮನ್ನ ಭೇಟಿಯಾದ್ರು? ಯಾವ ರಿಯಲ್ ಎಸ್ಟೇಟ್ ಸಲುವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ಯಾರನ್ನ ಓಲೈಕೆ ಮಾಡ್ತಾ ಇದೀವಿ ಅಥವಾ ಯಾರಿಂದ ಶೂಟ್ ಕೇಸ್ ಬಂತು? ಇದು ನಮ್ಗೆ ಇವತ್ತು ಗೊತ್ತಾಗ್ಬೇಕಾಗಿದೆ, ನಮ್ಮ ರೈತರಿಗೂ ಇದು ಗೊತ್ತಾಗ್ಬೇಕಾಗಿದೆ. ಯಾಕಂದ್ರೆ ಇದು ಭೂಮಿ ರೈತರದ್ದು, ಅವರ ತಾತಂದು, ಅವರ ಮುತ್ತಾತಂದು, ಕಷ್ಟಪಟ್ಟು ದುಡ್ದವರವರು. ಅದಕ್ಕಾಗಿ ನಾನು ಇವತ್ತು ಬಹಳ ಆಗ್ರಹಪೂರ್ವಕವಾಗಿ ಹೇಳ್ತೀನಿ, ಇಲ್ಲಿ ಮಲ್ಟಿ ಮೋಡ್ ಟ್ರಾನ್ಸ್ಪೋರ್ಟ್ ಹಬ್ಬು ಅಥವಾ ಮಲ್ಟಿ ಮೋಡ್ ಟ್ರಾನ್ಸ್ಪೋರ್ಟ್ ಒಂದು ಸಿಸ್ಟಮ್ ಇಲ್ಲಿ ಕ್ರಿಯೇಟ್ ಆಗಬೇಕು. ಇದಕ್ಕೆ ನಮಗೆ ಈ ನಲವತ್ತೆಂಟು ಎಕರೆ ಜಮೀನು ಬೇಕು. ನೀವು ಅದನ್ನು ಒಂಬತ್ತು ಎಕರೆಗೆ ಇಳಿಸಿದ್ದೀರಿ, ಒಂಬತ್ತು ಎಕರೆಯಿಂದ ಯಾವುದೇ ಕೆಲಸ ಆಗಲ್ಲ. ಇಷ್ಟೊಂದು ಟ್ರಾನ್ಸ್ಪೋರ್ಟ್ ಹಬ್ಬನ್ನು ಇಲ್ಲಿ ನಿರ್ಮಾಣ ಮಾಡೋಕ್ಕಾಗಲ್ಲ. ಅದರ ಜೊತೆಗೆ ಇವತ್ತು ನಾವು ಇನ್ನೊಂದು ಜಾಗಕ್ಕೆ ವಿಸಿಟ್ ಮಾಡ್ತಾ ಇದ್ದೀವಿ. ಯಾರು ಜವಾಬ್ದಾರಿ ಈ ಜಾಗಕ್ಕೆ? ಇಲ್ಲೇ ರೋಹಿಂಗ್ಯಾಸ್ ಬಂದು ಯಾವ್ದ್ಯಾವ್ದೋ ಆಧಾರ್ ಕಾರ್ಡನ್ನು ಇಟ್ಕೊಂಡು ಕ್ರಿಮಿನಲ್ಸು ಮನೆ ಮಾಡ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಹೆಂಗ್ ಬಿಟ್ರಿ ನೀವು? ಹೆಂಗ್ ಬಿಟ್ರಿ? ಇದರ ಬಗ್ಗೆ ಎನ್ಕ್ವೈರಿ ಆಗಬೇಕಾಗಿದೆ. ನಾನು ಆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿರುವಂತಹ ಎಲ್ಲ ಯಾವ ಆಧಾರ್ ಕಾರ್ಡ್ ಇದೆ ಅದನ್ನ ನಮ್ಮ ಪೊಲೀಸರು ಕಾಪಿ ಕೊಡಬೇಕು, ಎನ್ ಎ ಅವರು ಇದರ ಎನ್ಕ್ವೈರಿ ಮಾಡಬೇಕು. ದೇಶಕ್ಕೆ ದ್ರೋಹ ಮಾಡುವಂತ ಶಕ್ತಿಗಳು ಇಲ್ಲಿ ಬಂದು ನೆಲೆಸಿದ್ದಾರೆ ನಮ್ಮ ಜಮೀನಲ್ಲಿ. ಅದಕ್ಕಾಗಿ ದಯಮಾಡಿ ಇವತ್ತು ಈ ಜಾಗವನ್ನ ನಲವತ್ತೆಂಟು ಎಕರೆಯನ್ನ ಸರ್ಕಾರ ಕೆ ಡಿ ಬಿಗೆ ತಗೋಬೇಕು ಮತ್ತು ಮಲ್ಟಿಮೋಡ್ ಸಿಸ್ಟಮ್ ಮಾಡೋಕ್ಕೆ ಬಿ ಎಂ ಆರ್ ಸಿ L ಇರ್ಬೋದು, ಬಿ ಎಂ ಟಿ ಸಿ ಇರ್ಬೋದು, ಅಥವಾ ಏರ್ಪೋರ್ಟ್ ಅಥಾರಿಟಿ ಇರ್ಬೋದು, ಇವರಿಗೆ ಸರ್ಕ್ಯೂಟ್ ರೈಲ್ವೆ ಇರ್ಬೋದು ಅಥವಾ ರಿಂಗ್ ರೈಲ್ವೆ ಇರ್ಬೋದು, ಇವರಿಗೆ ಇದನ್ನು ಜಮೀನು ಆಫೀಸ್ಗಳು ಮಾಡೋಕ್ಕೆ, ಅವರ ಸ್ಟೇಷನ್ ಮಾಡೋಕ್ಕೆ ಕೊಡಬೇಕು. ಮತ್ತು ರೈತರಿಗೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂಯಲ್ಲಿ ಅವರಿಗೆ ಕಾಂಪನ್ಸೇಷನ್.